ಹಾಯ್, ನಮಸ್ಕಾರ ಸ್ನೇಹಿತರೆ. ನಾವು ಇವಾಗ ಎಲ್ಲಿದ್ದೀವಿ ಅಂತಂದರೆ ನಮ್ಮ ಹೆಮ್ಮೆಯ ಚಾಮರಾಜನಗರ, ಜಾನಪದ ಕಲೆಗಳ ನಾಡು ಅಂತಲೇ ಫೇಮಸ್ ಆಗಿರೋ ಚಾಮರಾಜನಗರದಲ್ಲಿದ್ದೀವಿ. ಅಲ್ಲಿಂದ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗೋಣ ಅಂತ ನಿಮ್ಮ ನಾನು ಅಂದ್ಕೊಂಡು ನಿಮ್ಮನ್ನ ಕರ್ಕೊಂಡು ಬರೋಣ ಅಂತ ನಾನು ಬಂದೆ. ನಮ್ಮ ಚಾಮರಾಜನಗರ ಬಿಟ್ಟು ಒಂದು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಲೆಫ್ಟ್ ಸೈಡ್ಗೆ ಆದಂಗೆ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಖುಷಿ ಪಡಿ, ನಿಮ್ಗೆ ಖುಷಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸುವರ್ಣಾವತಿ ಜಲಾಶಯ ಎಲ್ಲರೂ ಕೇಳ್ಪಟ್ಟಿರ್ತೀರ ಅಂತ ಅನ್ಕೋತೀನಿ. ಹೌದು, ಅಲ್ಲೇ ಇದ್ದೀವಿ. ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡಿ. ನೋಡಿ, ನಾನು ತೋರಿಸ್ತೀನಿ ನೋಡಿ. ನೋಡಿ, ನೀರಿನ ಮಟ್ಟ ಎಷ್ಟಿದೆ. ತುಂಬ ಚೆನ್ನಾಗಿದೆ. ಇದು ಗೇಟ್. ಕೆಳಗಡೆ ನೋಡಿ, ಸ್ವಲ್ಪ ಕೆಳಗಡೆ ನೋಡಿ, ನೀರೇನು ತೆಗೆದು ಬಿಟ್ಟಿಲ್ಲ, ಕ್ಲೋಸ್ ಮಾಡಿದ್ದಾರೆ. ಯಾಕಂದರೆ ನೀರು ತುಂಬ ಕಡಿಮೆ ಇರೋ ಕಾರಣದಿಂದಾಗಿ ನಾವಿಲ್ಲಿಗೆ ಬರಬೇಕು ಅಂದರೆ ಸುಮಾರು ಒಂದು ಹಂಡ್ರೆಡ್ ಮೀಟರ್ಷ್ಟು ಕೆನಾಲ್ ಡಿಸ್ಟೆನ್ಸಲ್ಲೇ ಬರಬೇಕಾಗುತ್ತೆ. ನೋಡಿ, ತೋರಿಸ್ತೀನಿ ನೋಡಿ, ಸ್ಟಾಪ್ ಮಾಡಿದ್ದಾರೆ ನೋಡಿ, ನೀರು ಕಡಿಮೆ ಇರೋದ್ರಿಂದ ನೀರು ನಿಲ್ಲಿಸಿಲ್ಲ. ಎಷ್ಟೇ ಇದೆ ಅಷ್ಟೇ ಇದೆ. ನೋಡಿ, ಇದೆ ಗೇಟ್ಗಳು. ಇದು ನಮ್ಮ ಹೆಮ್ಮೆಯ ಚಾಮರಾಜನಗರದ ಸುವರ್ಣವತಿ ಜಲಾಶಯದ ನೀರು ತೆಗೆದು ಬಿಡುವಂಥ ಗೇಟ್. ನೋಡಿ ನೋಡಿ ಸ್ನೇಹಿತರೆ, ನಿಮ್ಮ ಚಾಮರಾಜನಗರ ಕಡೆ ಬಂದಾಗ ಒಂದ್ಸಲ ಬಂದು ಒಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ನೋಡಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ನಾನು ಹೆಚ್ಚಿನ ವಿಡಿಯೋಗಳಲ್ಲಿ ಸಿಗ್ತಾ ಇರ್ತೀನಿ, ನೋಡ್ತಾ ಇರಿ, ಖುಷಿ ಪಡಿ. ಇನ್ನು ಬೇರೆ ಬೇರೆ ಥರ ಎಲ್ಲ ತೋರಿಸ್ತೀನಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ನೋಡಿ, ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಿ, ಚಾಮರಾಜನಗರದ ಕಡೆ ನೋಡಿರ್ತೀರಿ. ನಾವು ಪ್ರಾಪರ್ ಮೈಸೂರಾಗಿರೋದ್ರಿಂದ ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಬಟ್ ರೂಟಲ್ಲಿ ಓಡಾಡ್ತಿದ್ದೆ, ಬಟ್ ನನಗೆ ಐಡಿಯಾ ಏನಿರಲಿಲ್ಲ. ಇವತ್ತೇನು ನೋಡ್ಬೇಕಂತ ಅನ್ಸಿದ್ದಕ್ಕೆ ಭಾಳ ಖುಷಿ ಆಯಿತು. ಅದರಿಂದ ನಾನು ನೋಡಿಕೊಂಡು ನಿಮಗೂ ತೋರ್ಸೋಣ ಅಂತ ಬಂದಿದ್ದೀನಿ.
ಬ್ಯೂಟಿಫುಲ್ ವ್ಯೂ, ತುಂಬ ಚೆನ್ನಾಗಿದೆ. ಬನ್ನಿ. ಇಲ್ಲಿ ಬರಬೇಕು ಅಂದರೆ ನೆಕ್ಸ್ಟು ಯಾವ ಥರ ಮಾಡಬೇಕು ಅಂದರೆ, ಇಲ್ಲಿ ಬಂದಾಗ ನಮ್ಮನ್ನ ಡೈರೆಕ್ಟಾಗಿ ಎಂಟ್ರಿ ಬಿಡೋದಿಲ್ಲ. ಅಲ್ಲಿ ಬಂದು ನೇಮ್ನ ಮೆನ್ಷನ್ ಮಾಡಿ, ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟು ಆಮೇಲೆ ಇಲ್ಲಿ ಬರಬೇಕಾಗುತ್ತೆ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ನೋಡಿ. ನಮ್ಮ ಚಾಮರಾಜನಗರ ಜನಕ್ಕೆ ಯೂಸ್ ಆಗೋ ನೀರು ಇದೇನೆ. ಸುವರ್ಣವತಿ ಜಲಾಶಯದಿಂದಲೇ ಎಲ್ರಿಗೂ ನೀರು ಸರಬರಾಜಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೋಡ್ ಕಾಣ್ತಾ ಇದೆಯಲ್ಲ, ಇದು ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಬರುತ್ತೆ ಲೇಕ್ಗೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಅಂತ ಅನ್ಕೋತೀನಿ ಅಲ್ಲಿ. ಬಟ್ ನೋಡಿ, ಖುಷಿ ಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಬಂದಾಗ ಯಾರು ನಮ್ಮ ಫ್ರೆಂಡ್ಸ್ ಸರಿ ಯಾರು ಒಂದು ಕೇಳಿ ಒಂದು ಐಡಿಯಾ ಕೊಡ್ತೀನಿ ಯಾವ ಥರ ಬರಬೇಕು ಏನು ಅಂತ. ಹ್ಞೂ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಹಿಂದೆ ನೋಡಿ, ಬ್ಯಾಕ್ಗ್ರೌಂಡ್ ನೋಡಿ ಯಾವ ಥರ ಇದೆ ಅಂತಂದರೆ, ಒಳ್ಳೆ ಬೆಟ್ಟ, ಮರ, ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ಕಡೆ ಬಂದಾಗ ನೋಡ್ಕೊಂಡು ಹೋಗಿ, ತುಂಬ ಖುಷಿ ಆಗುತ್ತೆ ಅನ್ನೋ ವಿಚಾರನ ನಾನು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಬಾಯ್.